ಕರ್ನಾಟಕ ರಾಜ್ಯ ಸರ್ಕಾರ ಅವೈಜ್ಞಾನಿಕ ಜಾತಿ ಜನಗಣತಿ ಕಾಂತರಾಜ ಆಯೋಗ ವರದಿಯನ್ನು ಜಾರಿಗೊಳಿಸಿರ್ತಕ್ಕಂಥದ್ದು. ಬೇರೆ ಒಂದು ಜನಾಂಗದ ನಾಯಕರುಗಳು ಅವರವರದಾದಂಥ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು. ಎಲ್ಲ ಭಾಗದ okkaliga ಸಮುದಾಯದ ಸಂಘಟನೆಗಳು ಸಿಡಿದಿದ್ದಿದೆ. ಬೆಂಕಿ ಮೂಲಕ ಹಚ್ಚಿ ಅದನ್ನು ಉರಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ. ಇದು ನಾವು ಸಹಿಸ್ಲಿಕ್ಕಾಗಲ್ಲ. ಈ ಹೋರಾಟವನ್ನು ನಾವು ವಿಕೋಪಕ್ಕೆ ತಗೊಂಡೋಗ್ಬೇಕಾಗತ್ತೆ. ಹೋರಾಟದಲ್ಲಿ ನಮ್ಮ ಪ್ರಾಣವನ್ನೇ ಅರ್ಪಣೆ ಮಾಡ್ಲಿಕ್ಕಾಗ್ಲಿ, ಟಾರ್ಗೆಟ್ ಯಾರು ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಇಡೀ ರಾಜ್ಯ ಜನತೆ ಗೊತ್ತು. ಯಾರು ಮತ ಅದು? ಒಕ್ಕಲಿಗರ ಮತ ಅಲ್ವಾ? ಒಕ್ಕಲಿಗರು ಯಾಕೆ ಕೊಟ್ರು? ಇವತ್ತು ಮೈಸೂರು ನಗರದಲ್ಲಿ ಸಾಮೂಹಿಕ ನಾಯಕತ್ವ, ಅದು ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಚುನಾಯಿತ ಜನಪ್ರತಿನಿಧಿಗಳು ಇರ್ಬೋದು, ಮಾಜಿ ಜನ ಜನಪ್ರತಿನಿಧಿಗಳಿರ್ಬೋದು, ಅಥವಾ ವಿವಿಧ okkaliga ಸಂಘಟನೆಯ ಮುಂಚೂಣಿ ನಾಯಕರುಗಳು ಮತ್ತು ನಿವೃತ್ತ ಅಧಿಕಾರಿಗಳು, ಬಹುತೇಕ ಒಂದು ಇನ್ನೂರೈವತ್ತು ಜನ ಇವತ್ತು ಸಭೆಯನ್ನು, ಪ್ರಮುಖರ ಸಭೆಯನ್ನು ಇವತ್ತು ಮೈಸೂರು ನಗರದಲ್ಲಿ ನಾವು ಸೇರಿದ್ದು ಮಾಧ್ಯಮಕ್ಕೆ ತಮಗೆಲ್ಲ ವರದಿಯಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರ ಅವೈಜ್ಞಾನಿಕ ಜಾತಿ ಜನಗಣತಿ ಕಾಂತರಾಜ್ ಆಯೋಗ ವರದಿಯನ್ನು ಜಾರಿಗೊಳಿಸ್ತಿರ್ತಕ್ಕಂಥದ್ದು ಇದು ಒಂದು ಮೂರ್ಖತನ ಅಂತಕ್ಕಂಥದ್ದನ್ನು ಇವತ್ತು ಸಭೆಯಲ್ಲಿ ಎಲ್ಲ ಹಿರಿಯ ಮುಖಂಡರುಗಳು ವ್ಯಕ್ತಪಡಿಸಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಕಳೆದ ಎರಡು ವರ್ಷದಿಂದನೂ ಕೂಡ ಈ ಒಂದು ಈ ದೊಂಬರಾಟದ ರೀತಿಯಲ್ಲಿ ಈ ಏನು ಕಾಂತರಾಜ್ ಆಯೋಗ ವರದಿ ಇದೆ, ಜಾರಿಗೊಳಿಸ್ತೀವಿ, ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ ಅನ್ನೋದು ಬೇರೆ ಒಂದು ಜನಾಂಗದ ನಾಯಕರುಗಳು ಅವರವ್ರದೇ ಆದಂಥ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು okkaliga ಸಮುದಾಯಕ್ಕೆ ಸಮುದಾಯಕ್ಕೆ ಎರಡು ವರ್ಷದಿಂದ ಭಾಳ ಬೇಸರ ಆಗಿದೆ. ನಾವು ಕೂಡ ಎಷ್ಟು ಅಂತ ಸಹಿಸ್ಲಿಕ್ಕಾಗತ್ತೆ? ಈಗ ನಿನ್ನೆ ಅಷ್ಟೇ ರಾಜ್ಯದಲ್ಲಿ ಬೆಂಕಿ ಹತ್ಕೊಂಡು ಉರಿತಾ ಇದೆ. ಇಲ್ಲಿ ಎಲ್ಲಿ ವಿಧಾನಸೌಧದಲ್ಲಿ ಒಂದು ಕಡೆ ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ನಮ್ಮ ಸಮುದಾಯದ ಒಕ್ಕಲಿಗರ ಶಾಸಕರುಗಳು ಸಭೆ ಮಾಡಿ ಇದನ್ನು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಯಲ್ಲಿ ಜೆ ಡಿ ಎಸ್ ಇರ್ತಕ್ಕಂಥ ಶಾಸಕರಿರ್ಬೋದು, ಬಿ ಜೆ ಪಿಲಿರ್ತಕ್ಕಂಥ ಶಾಸಕರಿರ್ಬೋದು, ಮಾಜಿ ಮುಖ್ಯಮಂತ್ರಿಗಳಿರ್ಬೋದು, ರಾಜ್ಯ okkaliga sangha ಇರ್ಬೋದು, ಮೈಸೂರಿನಲ್ಲಿರ್ತಕ್ಕಂಥ ಮೈಸೂರು ಚಾಮರಾಜನಗರ ಜಿಲ್ಲಾ okkaliga sangha, ಇಡೀ ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಜನಾಂಗದ ಹಾಸನ, ಮಂಡ್ಯ, ಎಲ್ಲೆಲ್ಲಿದೆ ಕೋಲಾರ, ಎಲ್ಲ ಭಾಗದ okkaliga ಸಮುದಾಯದ ಸಂಘಟನೆಗಳು ಸಿಡಿದಿದ್ದಿದೆ. ಇವತ್ತು ಒಕ್ಕಲೂರಿನ ತೀರ್ಮಾನ ಆಗಿದೆ. ಇವತ್ತು ರಾಜ್ಯ ಸರ್ಕಾರ ಒಕ್ಕಲಿಗರ ಬುಡಕ್ಕೆ ಮುಂದಿನ ಪೀಳಿಗೆಗೆ ಬೆಂಕಿ ಹಚ್ಚತಕ್ಕಂಥ ಕೆಲಸವನ್ನು ಮಾಡ್ತದೆ. ಇದು ನಾವು ಸಹಿಸ್ಲಿಕ್ಕೆ ಆಗಲ್ಲ. ನಾವು ಎಲ್ಲಿವರೆಗೆ ನಾವು ಸಹಿಸ್ಲಿಕ್ಕಾಗುತ್ತೆ? ಒಂದು ಹಂತ ಇರುತ್ತೆ. ನಮ್ಮ ಕಿಚ್ಚನ್ನು ಸರ್ ರಾಜ್ಯ ಸರ್ಕಾರ ಬೆಂಕಿ ಮೂಲಕ ಹಚ್ಚಿ ಅದನ್ನು ಉರಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ. ಇದು ನಾವು ಸಹಿಸ್ಲಿಕ್ಕಾಗಲ್ಲ. ಇವಾಗ ಸೇರಿದಂತಹ ಎಲ್ಲ ಪ್ರಮುಖರುಗಳು ಕೂಡ, ನಿವೃತ್ತ ಅಧಿಕಾರಿಗಳಿರ್ಬೋದು ಮತ್ತು ಬುದ್ಧಿಜೀವಿಗಳು ಪ್ರತಿಯೊಬ್ಬರು ಕೂಡ, ಸಾಮಾಜಿಕ ಚಿಂತನೆ ಇರ್ತಕ್ಕಂಥ ಹೋರಾಟಗಾರರುಗಳು ಎಲ್ಲರೂ ಕೂಡ ಒಂದೇ ಮಾತು, ಈ ಹೋರಾಟವನ್ನು ನಾವು ವಿಕೋಪಕ್ಕೆ ತಗೊಂಡೋಗ್ಬೇಕಾಗತ್ತೆ. ಯಾಕೆಂದರೆ ವಿಕೋಪಕ್ಕೆ ತಗೊಂಡೋಗಕ್ಕೆ ಪ್ರೇರೇಪಿಸ್ತಿರ್ತಕ್ಕಂಥದ್ದು ಈ ರಾಜ್ಯ ಸರ್ಕಾರ. ಹಾಗಾಗಿ ಈ ವರದಿ ಜಾರಿ ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನು ಈ ಕ್ಷಣದಲ್ಲೇ ಈ ಕ್ಷಣದಲ್ಲೇ ಸರ್ಕಾರ ಬಿಡಬೇಕು ಅಂತಕ್ಕಂಥದ್ದನ್ನ ಮೈಸೂರು ಜಿಲ್ಲೆಯ ಒಕ್ಕಲಿಗರ ಸಮ್ಮುಖದಲ್ಲಿ ಈ ಒಂದು ವಿಚಾರವನ್ನು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನೇ ಕೊಡ್ತಾ ಇದೀವಿ ನಾವು.
ಉಗ್ರ ಹೋರಾಟ, ಹೋರಾಟದಲ್ಲಿ ಹೋರಾಟದಲ್ಲಿ ನಮ್ಮ ಪ್ರಾಣವನ್ನೇ ಅರ್ಪಣೆ ಮಾಡಲಿಕ್ಕಾಗಲಿ ಮಾಡೇ ಮಾಡ್ತೀವಿ ನಾವು.
ಏನ್ ಹೇಳ್ತೀರಿ ಸರ್ okkaliga ಸಮುದಾಯದಿಂದ?
ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ತಿದೆ ಅಂತ ಹೇಳಿದ್ರೆ ಎಲ್ಲಿ ಗಂಟ ಸಹಿಸೋಕ್ಕಾಗುತ್ತೆ? ರಾಜಕೀಯವಾಗಿ ತುಳಿತಕ್ಕಂಥದ್ದು, ಅಧಿಕಾರಿಗಳಿಗೆ ತುಳಿತಕ್ಕಂಥದ್ದು, ಮತ್ತು ಬೆಳೀತಕ್ಕಂಥ ಯುವಕರಿಗೆ ತುಳಿತಕ್ಕಂಥದ್ದು ಸೈ ಎಲ್ಲಿ ಎಲ್ಲಿ ಗಂಟ ಸಹಿಸೋಕ್ಕಾಗುತ್ತೆ? ನಾವು ನಮ್ಮ ಅಧಿಕಾರಿಗಳನ್ನ ಇವತ್ತು ಯಾವ ಹಂತಕ್ಕೆ ತೊಗೊಂಡೋಗಿದ್ದೀವಿ ನಮ್ಮ ಸಮುದಾಯದಲ್ಲಿ?
okkaliga ಸಮುದಾಯವನ್ನು ಸಿದ್ದರಾಮಯ್ಯ ಟಾರ್ಗೆಟ್ ಮಾಡ್ತೀವಿ
ಸರ್, ಇಲ್ಲಿ ಯಾರು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತಕ್ಕಂಥ ವಿಚಾರಗಳನ್ನ ನಾವು ಹೇಳಲಿಕ್ಕೆ ಹೋಗಲ್ಲ. ಟಾರ್ಗೆಟ್ ಯಾರು ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಇಡೀ ರಾಜ್ಯ ಜನತೆ ಗೊತ್ತು, ಯಾವ್ಯಾವ ಜಾತಿನ ಯಾರ್ಯಾರು ಟಾರ್ಗೆಟ್ ಮಾಡ್ತಿರ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು. ಯಾವುದೇ ಚುನಾಯಿತ ಒಬ್ಬ ಜನಪ್ರತಿನಿಧಿ, ಯಾವುದೇ ಕ್ಷೇತ್ರದ ಜನಪ್ರತಿನಿಧಿ ಒಂದು ಜನಾಂಗದಿಂದ ಶಾಸಕನಾಗಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಎಲ್ಲ ಸಮುದಾಯದವರು ಯಾಕೆ ಮತ ಕೊಟ್ಟಿದ್ದಾರೆ, ಹಾಗೆ okkaliga ಸಮುದಾಯ ಕೂಡ ಈ ರಾಜ್ಯದಲ್ಲಿ ನೂರ ಇಪ್ಪತ್ತಕ್ಕೂ ಹೆಚ್ಚು ಶಾಸಕರ ಆಯ್ಕೆ ಆಗಿ ಬರೋದಕ್ಕೆ ಎಲ್ಲ ಜನಾಂಗದವರು. ಉದಾಹರಣೆ ಕೊಡ್ತೀನಿ, ಟಿ ನರಸೀಪುರದಲ್ಲಿ ಇವತ್ತು ಹೆಚ್ಚು ಕಮ್ಮಿ ಅರವತ್ತರಿಂದ ಎಪ್ಪತ್ತು ಸಾವಿರ ಒಕ್ಕಲಿಗರಿದ್ದೀವಿ. ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಅವ್ರು ಒಕ್ಕಲಿಗರು ಮತ ಹಾಕಿಲ್ವ? ಹಾಗಾದ್ರೆ ಒಕ್ಕಲಿಗರು ಮತ ಹಾಕಿದ್ದಾರೆ. ಒಕ್ಕಲಿಗರು ಜನಾಂಗ ಇರ್ತಕ್ಕಂಥ ಊರುಗಳು ಹೋಗೋಣ, ಕಾಂಗ್ರೆಸ್ ಅತಿ ಹೆಚ್ಚು ಒಕ್ಕಲಿಗರು ಮತವನ್ನು ಮಹದೇವಪ್ಪ ಅವರು ಕೊಟ್ಟಿದ್ದಾರೆ. ಯಾರ ಮತ ಅದು? ಒಕ್ಕಲಿಗರ ಮತ ಅಲ್ವಾ? ಒಕ್ಕಲಿಗರು ಯಾಕೆ ಕೊಟ್ಟರು ಮಹದೇವಪ್ಪ ಅವ್ರಿಗೆ? ಒಂದು ಸಿದ್ಧಾಂತದ ಮೇಲೆ ಕೊಟ್ಟಿರ್ತಾರೆ. ಅದನ್ನು ನಾನು ಉದಾಹರಣೆ ಕೊಡ್ತಿರೋದು, ಇಲ್ಲಿ ಯಾರನ್ನೂ ತೇಜೋವಧನೆ ಮಾಡೋಕೆ ಕೊಡ್ತಿಲ್ಲ. ಹಾಗೆ ಇಡೀ ರಾಜ್ಯದಲ್ಲಿ ಒಕ್ಕಲಿಗರು reservation ಇರತಕ್ಕಂಥ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಬಹುತೇಕ ಆ ಅವ್ರನ್ನ ಶಾಸಕರಿಗೆ ಮಾಡಲಿಕ್ಕೆ ನಮ್ಮೆಲ್ಲ ನಮ್ಮ ಸಮುದಾಯದ ಪಾತ್ರ ಇದೆ. ಸರ್ಕಾರ ಎಚ್ಚೆತ್ಕೋಬೇಕು, ಈ ಬೆಂಕಿ ಜ್ವಾಲೆ ಹಬ್ಸ್ತಕ್ಕಂಥದ್ದು ಬೇಡ ಅಂತಕ್ಕಂಥ ಮನವಿ ಮಾಡ್ತೀವಿ. ನಮ್ಮ ಪೂಜ್ಯ ಶ್ರೀಗಳು ನಿರ್ಮಲಾನಂದ ಸ್ವಾಮೀಜಿಗಳು ಏನು ಆದೇಶ ಕೊಡ್ತಾರೆ, ಆದೇಶಕ್ಕೆ ನಾವು ಹೋರಾಟಕ್ಕೆ ಸಿದ್ಧ ಇದ್ದೀವಿ. ಕೊನೆಗೆ ಇವತ್ತು ಚರ್ಚೆ ಆಗಿರೋ ಲೆಕ್ಕಾಚಾರ ಹೋಗ್ತು ಅಂತಂದರೆ, ನಾವು ಯಾವ ರೀತಿ ಹೋರಾಟಕ್ಕೆ ಹಿಂದೆ ಇಪ್ಪತ್ತೈದು ವರ್ಷದಿಂದ ನಡೀತಿದ್ದಂಥ ಹೋರಾಟಗಳ ರೀತಿಯನ್ನು ನೆನಪಿಸಿದ್ರೆ ಇಲ್ಲಿ ಇವತ್ತು ಯಾವ ರೀತಿ ಹೋರಾಟ ಆಗ್ತಿದ್ದು ಅಂತ ಹೇಳಿದಾನೆ, ಆ ರೀತಿ ಹೋರಾಟಕ್ಕೆ ನಾವು ಇಳಿಬೇಕು ಅಂತಕ್ಕಂಥ ಇವತ್ತು ಚರ್ಚೆ ಆಗಿದೆ. ಸಾಮೂಹಿಕ ನಾಯಕತ್ವದಲ್ಲಿ ಅದು ಮಾಡೇ ಮಾಡ್ತೀವಿ ನಾವು.
ಮಾತಾಡಿದ್ರೆ ಮೈಸೂರಿನವರು
ಕಾಂಗ್ರೆಸ್ ಎಮ್ ಎಲ್ ಎಗಳು ಮೈಸೂರಲ್ಲಿ ಮಾತಾಡ್ತಾರೆ, ಮಾತಾಡಲೇಬೇಕು. ಹಾಂ, ಇದಕ್ಕೆ ಶಾಸಕರು ಹರೀಶ್ ಗೌಡರು ಕೂಡ ನಮಗೆ ಬೆಂಬಲ ಕೊಡ್ತಾರೆ, ನಮಗೆ ನಂಬಿಕೆ ಇದೆ.
ಯಾರು
ಶಾಸಕರು ಹರೀಶ್ ಗೌಡರು ಕೂಡ ಇದಕ್ಕೆ ನಮಗೆ ಬೆಂಬಲ ಕೊಡ್ತಾರೆ. ಯಾಕೆ ಅಂತಂದರೆ ಅವ್ರು okkaliga ಸಮುದಾಯದಲ್ಲಿದ್ದಾರೆ, ಅವ್ರು ಬೆಂಬಲ ಕೊಡಲೇಬೇಕು ಈ ವಿಚಾರವಾಗಿ. ಅವರು ಟಿಕೆಟ್ ಕೊಟ್ಟಿರೋದು ಕೂಡ ಈ ಚಾಮರಾಜ ಕ್ಷೇತ್ರದಲ್ಲಿ ಬಿ ಜೆ ಪಿ ನಾಗೇಂದ್ರ ಅವ್ರು ಕೊಟ್ಟಿದ್ರು ಒಕ್ಕಲಿಗರು ಅಂತ ಹೇಳಿದ್ದಾನೆ. ಕಾಂಗ್ರೆಸ್ಸಲ್ಲಿ ಹರೀಶ್ ಗೌಡರು ಕೊಟ್ಟಿದ್ದಾರೆ, ಅವ್ರು ಒಕ್ಕಲಿಗರು ಅಂತ ಹೇಳಿದ್ದಾನೆ. ಜೆ ಡಿ ಎಸ್ ಅಲ್ಲಿ ರವಿ ಅಂತ ಈ ಕ್ಷೇತ್ರದಲ್ಲಿ ಇತಿಹಾಸದಲ್ಲಿ ಇದುವರೆಗೂ ಕೊಟ್ಟಿರ್ತಕ್ಕಂಥ ಒಕ್ಕಲಿಗರು. ಹಾಗಾಗಿ ನಾವು ನಮ್ಮ ಶಾಸಕರು, ಈ ಕ್ಷೇತ್ರದ ಶಾಸಕರು ಅವ್ರು ಹರೀಶ್ ಗೌಡರು ನಾವು ಮನವಿ ಮಾಡ್ತೀವಿ, ನೀವು ನಮ್ಮ ಜೊತೆ ನೇರವಾಗಿ ನಾವು ಈ ಹೋರಾಟಕ್ಕೆ ನಿಂತ್ಕೋಬೇಕು ಅಂತ ಹೇಳ್ತೀವಿ.
ಸರ್?
ನೂರಕ್ಕೆ ನೂರು ಭಾಗ ನಂಬಿಕೆ ಇದೆ. ಮೂರು ಪಕ್ಷದ ಮೂರು ಪಕ್ಷದ ಹಾಲಿ ಶಾಸಕರು, ಮಾಜಿ ಮಂತ್ರಿಗಳು, okkaliga okkaliga ಸಮುದಾಯದ ಮೂರು ಪಕ್ಷದ ಶಾಸಕರು, ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಮಂತ್ರಿಗಳು ಬಹುತೇಕ ತೊಂಬತ್ತೊಂಬತ್ತು ಭಾಗ ನಮಗೆ ಬೆಂಬಲ ಕೊಡ್ತಾರೆ.
okkaliga ಸಮುದಾಯ ಶಾಸಕ,
ಒಂದು ಪರ್ಸೆಂಟ್ ಇದ್ದೇ ಇರ್ತಾರೆ ಕೆಲವರು ಬಕೆಟ್ ರಾಜಕಾರಣ ಮಾಡೋಂತಾರೆ, ಅವ್ರಿಗೆ ನಾವು ತಲೆನೂ ಕೆಡಿಸ್ಕೊಳ್ಳಲ್ಲ.
okkaliga ಸಮುದಾಯ
okkaliga ಸಮುದಾಯದಲ್ಲಿ ಬಕೆಟ್ ಹಿಡಿದು ರಾಜಕಾರಣ ಮಾಡ್ತೀನಿ ಅಂತಕ್ಕಂಥ ಶಾಸಕರಿಗೆ ನಾವೇನು ತಲೆ ಕೆಡಿಸ್ಕೊಳ್ಳಲ್ಲ.
ಇದಾರಾ?
ಅವರು ಇರ್ಬೋದೋ ಬಿಟ್ಟವರೋ ಗೊತ್ತಿಲ್ಲ, ಬರಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಾವು ಅವ್ರಿಗೆ ಚುನಾವಣೆಯಲ್ಲಿ ನಾವು ತೋರಿಸ್ತೀವಿ. ಈ ವಿಚಾರವಾಗಿ ಒಕ್ಕಲಿಗರ ಪರ ಯಾರು ನಿಂತ್ಕೊಳ್ಳಲ್ಲ ಶಾಸಕರು. ಚುನಾವಣೆ ಸಂದರ್ಭದಲ್ಲಿ ಅವ್ರು ಯಾವುದೇ ಪಕ್ಷ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಅವ್ರನ್ನ ನಾವು ಪಾಠ ಕಲಿಸ್ತೀವಿ. ಈಗ ಇಲ್ಲಿ ನಾವು ಬಹುತೇಕ ಶಾಸಕರುಗಳಿಗೆ ಆಗಲಿ ಯಾರಿಗೇ ಆಗಲಿ ಕರೆದಿಲ್ಲ ನಾವಿಲ್ಲಿ, ಮತ್ತು ಮಾಜಿ ಶಾಸಕರುಗಳು ಕೂಡ ಕರೆದಿಲ್ಲ. ಸಾಮಾಜಿಕ ಜಾಲತಾಣದ ಮುಖಾಂತರ ನಾವು ನಾವು ಕರೆ ಕೊಟ್ಟಿದ್ದೀವಿ. ನಾವು ಇವತ್ತು ಏನಂತೇಳಿ ಸಭೆಗೆ ಬರಬೇಕು ಅಂತ ಹೇಳಿದ್ದಾನೆ. ಇಲ್ಲಿ ಮಾಜಿ ಮಹಾಪೌರರು ಬಂದಿದ್ದರು, ಜೆ ಡಿ ಎಸ್ ಅವರು ಬಂದಿದ್ದರು, ಕಾಂಗ್ರೆಸ್ ಕಾರ್ಪೊರೇಟರ್ ಮಾಜಿ ಕಾರ್ಪೊರೇಟರ್ ಬಂದಿದ್ದರು, ಬಿ ಜೆ ಪಿಯವರು ಬಂದಿದ್ದಾರೆ. ಹಾಗಾಗಿ ಇಲ್ಲಿ ಇದು ಬಿ ಜೆ ಪಿ ಅಂತಕ್ಕಂಥದ್ದೇನಿಲ್ಲ. ಇಲ್ಲಿ ನಿಂತಿದ್ರು ನೋಡಿ ಇವರು ಜೆ ಡಿ ಎಸ್ ಲೀಡ್ರಪ್ಪ ಇವರು.
ಎಮ್ ಎಲ್ ಎಗಳು ಮುಖಂಡರುಗಳು ಸೆಕೆಂಡ್ ಲೇ ಸೆಕೆಂಡ್ ಲೇನರ್ ಇರ್ತಕ್ಕಂಥ ಹೋರಾಟಗಾರರಿದ್ದೀರಿ.
ನಾವು ಎಮ್ ಎಲ್ ಎಗಳು ಕರೆದೇ ಇಲ್ಲ. ಎಮ್ ಹಾಂ
ಜಾತಿ ಹೆಸರನ್ನ ಬಳಸ್ಕೊಂಡು ಟಿಕೆಟ್ ತಗೊಳ್ತಾರೆ, ಎಮ್ ಎಲ್ ಎಗಳಾಗ್ತಾರೆ, ಆಲ್ ಪಾರ್ಟಿ ಲೀಡರ್ಸು. ಅವ್ರಿಗೆ ಯಾಕೆ ಈ ವಿಚಾರದಲ್ಲಿ ಆಸಕ್ತಿ ಇಲ್ಲ? ಅದು ಮೈಸೂರಿನಲ್ಲಿ ಅಂತ ನಾನು ಕೇಳ್ತೀನಿ.
ಅವ್ರು ವಿಧಾನಸೌಧದಲ್ಲಿ ಹೋರಾಟ ಮಾಡ್ತಿದ್ದಾರೆ.
ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ಇದು ಸಭೆ ಸಭೆ ಮಾತ್ರ ಇದು.
ಈಗ ವಿಧಾನಸೌಧದಲ್ಲಿ ಹೋರಾಟ ಮಾಡ್ತಿದ್ದಾರೆ ನೋಡಿ.
ಇರಿ, ಅವ್ರು ಮಾತಾಡಿ.
ಉದಾಹರಣೆ ಕೊಡ್ತೀನಿ ನಿಮಗೆ.
ಹ್ಮ್
ಮಂಡ್ಯದಲ್ಲಿ ಗಾಣಿಗ ರವಿಯವರು ಸರ್ಕಾರದ ವಿರುದ್ಧನೇ ಸಿಡಿದೆದ್ದಿದ್ದಾರೆ.
ಮೈಸೂರಲ್ಲಿ
ಮೈಸೂರಿನಲ್ಲಿ ಇವತ್ತೀಗ ನಾಗೇಂದ್ರ ಅವರು ಕೂಡ ಮಾತಾಡಿದ್ದಾರೆ. ಮತ್ತು ಜೊತೆಯಲ್ಲಿ ಈಗ ರಾಜ್ಯದಲ್ಲಿ ಸದಾನಂದ ಗೌಡರು ಮಾತಾಡಿದ್ದಾರೆ, ಕುಮಾರಣ್ಣವ್ರು ಮಾತಾಡಿದ್ದಾರೆ. ಮತ್ತು ಈಗಾಗಲೇ.
ಕಾಂಗ್ರೆಸ್ ಎಮ್ ಎಲ್ ಎಗಳು ಯಾರು?